ಮತ್ತೊಮ್ಮೆ ಸುಮಾರು ಎಂಟು ಸಾವಿರದ ಐನೂರ ನಲವತ್ತೆಂಟು ಅರ್ಜಿಗಳು ಇರೋದ್ರಿಂದ ದಯವಿಟ್ಟು ಮತ್ತೊಮ್ಮೆ ನಮಗೆ ಮರುಪರಿಶೀಲನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಆ ಅರ್ಜಿಗಳನ್ನ ಫೀಡ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಪರಿಗಣಿಸಿ ತಿರಸ್ಕಾರ ಆಗಿದ್ದಲ್ಲಿ ನಾನು ಅವುಗಳಿಗೆ ಪುನರ್ಜನ್ಮ ಕೊಡ್ಲಿಕ್ಕೆ ನನಗೆ ಸರ್ಕಾರಕ್ಕೆ ಅಧಿಕಾರ ಇರುವುದಿಲ್ಲ.
ಅನೇಕ ಜಿಲ್ಲಾಧಿಕಾರಿಗಳು ಏನು ನಮಗಿರ್ತಕ್ಕಂಥ ಒಂದು ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ ಅವ್ರಿಗಿರಲ್ಲ. ಅವ್ರಿಗೇನು ಅರ್ಜಿಗಳು ಹತ್ಲಕಡೆ ಮುಗ್ದೋಗ್ಬೇಕು ಅಂತಕ್ಕಂಥ ಭಾವನೆ ಅಷ್ಟೇ ಅವರಲ್ಲಿರ್ತದೆ.
ಅಕ್ರಮ ಸಕ್ರಮ ಸಮಿತಿಗೆ ಬರದಲ್ಲೇ ನೇರವಾಗಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ರಿಜೆಕ್ಟ್ ಆಗ್ತಾ ಇದೆ.
ಅಧ್ಯಕ್ಷರೇ, ಬೇರೆ ಸಮಯ ಕೊಡಿ, ಏನಾಗುತ್ತೆ ಅವ್ರು ಏನೋ ಅವ್ರಿಗೆ ತಿಳಿದಿದ್ದು ಹೇಳ್ಬಿಟ್ಟು ಅದೇ ಕಾನೂನಲ್ಲ, ಕಾನೂನಲ್ಲಿ ಕೊಟ್ಟಿರೋದು, ನಾನಲ್ಲ ಕೊಟ್ಟಿರೋದು.
ಓಕೆ,
ಸಚಿವರು ಕೊಟ್ಟಂತ ಉತ್ತರದಲ್ಲಿ ಫಾರಂ ಫಿಫ್ಟ್ ನಮೂನೆ ಐವತ್ತು ಮತ್ತು ಐವತ್ಮೂರು ಅರ್ಜಿಯಲ್ಲಿ ಇನ್ನೂರ ನಲವತ್ತೇಳು ಅರ್ಜಿಗಳು ಮಾತ್ರ ಬಾಕಿ ಇದೆ ಅಂತ ಹೇಳ್ತಕ್ಕಂಥ ಉತ್ತರ ಕೊಟ್ಟಿದ್ದಾರೆ. ಆದರೆ ನಮ್ಮಲ್ಲಿ ಇಲ್ಲಿವರೆಗೂ ಕೂಡ ಫಾರಂ ಫಿಫ್ಟಿ ಫಿಫ್ಟಿ ತ್ರೀಯಲ್ಲಿ ಫಿಫ್ಟಿಯಲ್ಲಿ ಸುಮಾರು ನಾಲ್ಕು ಸಾವಿರದ ಮುನ್ನೂರ ನಲವತ್ತೊಂದು ಅರ್ಜಿಗಳು ಬಾಕಿ ಇದೆ. ಫಿಫ್ಟಿ ತ್ರೀಯಲ್ಲಿ ನಾಲ್ಕು ಸಾವಿರದ ಇನ್ನೂರ ಏಳು ಅರ್ಜಿಗಳು ಬಾಕಿ ಇದೆ. ಒಟ್ಟಾರೆಯಾಗಿ ಎಂಟು ಸಾವಿರದ ಐನೂರ ನಲವತ್ತೆಂಟು ಅರ್ಜಿಗಳು ಬಾಕಿ ಇದೆ. ಈ ಬಗ್ಗೆ ಮಾನ್ಯ ಜಿಲ್ಲಾದ ಜಿಲ್ಲಾಧಿಕಾರಿಗಳು ಕೂಡ ನಾವು ಬಗರ್ಹುಕುಂ ಸಭೆಯನ್ನು ಮಾಡಿ ಆ ಮೀಟಿಂಗಲ್ಲಿ ರೆಸಲ್ಯೂಷನ್ ಮಾಡಿ ನವೆಂಬರ್ ತಿಂಗಳಲ್ಲಿ ಅವ್ರಿಗೂ ಕೂಡ ಪತ್ರವನ್ನು ಬರೆದಿದ್ದು. ಆದರೆ ಸರ್ಕಾರ, ನಮ್ಮ ಸಚಿವರು ಹಿಂದೆ ಏನೊಂದು ಆನ್ಲೈನ್ ತಂತ್ರಾಂಶ ಬಂತು, ಅದರಲ್ಲಿ ಈ ಒಂದು ಫಿಫ್ಟಿ ಫಿಫ್ಟಿ ತ್ರೀ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಆದರೆ ಹಿಂದೆ ನಮ್ಮಲ್ಲಿದ್ದಂಥ ತಹಸೀಲ್ದಾರ್ ಸ್ವಲ್ಪ ವ್ಯತ್ಯಾಸ ಆಯಿತು ಕಡೂರಿನಲ್ಲಿ, ಅವರು ಅದನ್ನು ಎಂಟ್ರಿ ಮಾಡಲಿಲ್ಲ. ಹಾಗಾಗಿ ನಾನು ಮಾನ್ಯ ಸಚಿವರಲ್ಲಿ, ಯಾಕೆಂದ್ರೆ ಸಚಿವರು ನಮ್ಮ ಸಚಿವರು ಸ್ವಲ್ಪ ಸ್ಟ್ರಿಕ್ಟು, ಅದ್ರಲ್ಲಿ ಅವರಲ್ಲಿ ಕೇಳ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಮತ್ತೊಮ್ಮೆ ಸುಮಾರು ಎಂಟು ಸಾವಿರದ ಐನೂರ ನಲವತ್ತೆಂಟು ಅರ್ಜಿಗಳು ಇರೋದ್ರಿಂದ ದಯವಿಟ್ಟು ಮತ್ತೊಮ್ಮೆ ನಮಗೆ ಮರುಪರಿಶೀಲನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಆ ಅರ್ಜಿಗಳನ್ನ ಫೀಡ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ರೈತರು ಸುಮಾರು ಐವತ್ತು ವರ್ಷ ಅರವತ್ತು ವರ್ಷದಿಂದ ಉಳುಮೆ ಮಾಡ್ಕೊಂಡು ಬಂದಿರತಕ್ಕಂಥ ಜಮೀನು ಒಂದು ಅವಕಾಶ ಅವ್ರಿಗಿದೆ ಫಿಫ್ಟಿ ಫಿಫ್ಟಿ ತ್ರೀ ಮಾಡ್ಕೊಡ್ಲಿಕ್ಕೆ. ಹಾಗಾಗಿ ಅದನ್ನ ಫೀಡ್ ಮಾಡ್ಲಿಕ್ಕೆ ಮಾನ್ಯ ಸಚಿವರು ಅವಕಾಶ ಮಾಡಿಕೊಡ್ಬೇಕು ಅಂತ ದಯವಿಟ್ಟು ಈ ಸಭೆಯಲ್ಲಿ ಒತ್ತಾಯ ಮಾಡ್ತೇನೆ.
ಆಯ್ತು, ಪ್ರಶ್ನೆ ಕೇಳಿ ಈಗ.
ಮಾನ್ಯ ಅಧ್ಯಕ್ಷರೇ, ಈ ಅರ್ಜಿಗಳು ಹಿಂದೆ
ಸವದಿ ಅವರು ಕೂತ್ಕೊಳ್ಳಿ ಪಕ್ಕದಲ್ಲಿ.
ಈ ಅರ್ಜಿಗಳು ಹಿಂದೆ ವಿಲೆ ಆಗಿಲ್ಲ ಅಂತ ಹೇಳಿದ್ರೆ, ವಿಲೆ ಆಗದೆ ಬಾಕಿ ಇದ್ರೆ ಅವಕ್ಕೆ ನಾವು ಅವಕಾಶ ಕೊಡ್ತೇವೆ, ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಈಗ ವಿಲೆ ಆಗದೆ ಬಾಕಿ ಇರೋದು ನನಗೆ ಬಂದಿರುವ ಮಾಹಿತಿ ಪ್ರಕಾರ ಇನ್ನೂರ ನಲವತ್ತೇಳು ಅರ್ಜಿ ಮಾತ್ರ. ವಿಲೆ ಆಗಿರೋ ಅರ್ಜಿಯನ್ನ ಮತ್ತೊಮ್ಮೆ ವಿಲೆ ಮಾಡಿ ಅಂದ್ರೆ ನಾನು ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಅವರಿಗೆ ತೊಂದರೆ ಆಗಿದ್ರೆ ಏನು ಅಂತ ನೀವು ಕೇಳ್ಬಹುದು. ತೊಂದರೆ ಆಗಿದ್ರೆ ಅವರು ಅಪೀಲ್ ಹಾಕೊಳ್ಳಿಕ್ಕೆ ಅವಕಾಶ ಇದೆ. ಕಲಂ ನೂರ ಎಂಟು ಸೆಕ್ಷನ್ ಒನ್ ಜೀರೋ ಏಯ್ಟ್ ಅಡಿಯಲ್ಲಿ ನಂದು ಅರ್ಜಿ ವಿಲೆ ಆಗಿದೆ, ತಪ್ಪು ವಿಲೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಅರ್ಜಿ ಹಾಕೊಳ್ಬಹುದು. ಅದನ್ನ ನಾವು ಮರುಪರಿಶೀಲನೆ ಮಾಡಲಿಕ್ಕೆ ಹಕ್ಕು ಅವರಿಗೆ, ತಿರಸ್ಕೃತ ಅರ್ಜಿದಾರರಿಗೆ ಹಕ್ಕಿದೆ. ಆದ್ರೆ ನನಗಿರೋ ಮಾಹಿತಿ ಪ್ರಕಾರ ಇವು ಎಲ್ಲವೂ ಹಿಂದಿನ ಸಮಿತಿಯಲ್ಲಿ ಅಥವಾ ತಹಶೀಲ್ದಾರ್ ಹಂತದಲ್ಲಿ ವಿಲೆ ಆಗ್ಬಿಟ್ಟಿದ್ದಾವೆ.
ವಿಲೆ ಆಗಿರೋದನ್ನ ಮತ್ತೆ ಫ್ರೆಶ್ ಆಗಿ ಅಪ್ಲಿಕೇಶನ್ ಕನ್ಸಿಡರ್ ಮಾಡಲಿಕ್ಕೆ ಬರುವುದಿಲ್ಲ. ಇದು ಇರುವ ಮಾಹಿತಿ. ನನಗೆ ಬಂದಿರೋ ಮಾಹಿತಿ ಏನಾದರೂ ತಪ್ಪಿದ್ರೆ ಬೇಕಾದ್ರೆ ನಾನು ಮರುಪರಿಶೀಲನೆ ಮಾಡ್ತೇನೆ. ಜಿಲ್ಲಾಧಿಕಾರಿಗಳ ಹತ್ರ ನಾನು ಇದು ಸರಿನಾ ತಪ್ಪ ನೀವು ಕೊಟ್ಟಿರೋ ವರದಿ ಅಂತ ನಾನು ತಿಳ್ಕೊಳ್ತೇನೆ. ಅವರೇನಾದ್ರೂ ನನಗೆ ತಪ್ಪು ವರದಿ ಕೊಟ್ಟಿದ್ದು ನಿಜವಾಗಿ ಹಿಂದಿನ ಸಮಿತಿಯಲ್ಲಿ ವಿಲೆ ಆಗಿಲ್ಲ ಅನ್ನುವುದಾದ್ರೆ ಮತ್ತೆ ಪುನರುಚ್ಚಾರ ಮಾಡ್ತೇನೆ. ಯಾಕಂದ್ರೆ ಸ್ಪಷ್ಟತೆ ಇರಬೇಕು. ಏನೇನೋ ನಾನು ಹೇಳುವಂತಹದ್ದು ತಪ್ಪು ಅರ್ಥ ಆಗ್ಬಾರ್ದು. ಹಿಂದೆ ಸಮಿತಿಯಲ್ಲಿ ಆಗಲಿ ಎ ಸಿ ಲೆವೆಲ್ ಆಗಲಿ ಇವು ವಿಲೇವಾರಿ ಆಗಿಲ್ಲ. ಸಮಿತಿನೂ ವಿಲೆ ಮಾಡಿಲ್ಲ, ಎ ಸಿ ಡಿ ಸಿನೂ ವಿಲೆ ಮಾಡಿಲ್ಲ, ಈ ಅರ್ಜಿಗಳನ್ನ ಪರಿಗಣಿಸೇ ಇಲ್ಲ ಅನ್ನುವುದಾದ್ರೆ ಖಂಡಿತ ಅವರಿಗೆ ಹಕ್ಕಿದೆ. ಆದ್ರೆ ಪರಿಗಣಿಸಿ ತಿರಸ್ಕಾರ ಆಗಿದ್ದಲ್ಲಿ ನಾನು ಅವುಗಳಿಗೆ ಪುನರ್ಜನ್ಮ ಕೊಡ್ಲಿಕ್ಕೆ ನನಗೆ ಸರ್ಕಾರಕ್ಕೆ ಅಧಿಕಾರ ಇರುವುದಿಲ್ಲ. ಅದು ಬಾಧಿತರಾದಂಥ ಅರ್ಜಿದಾರರು ಮೇಲ್ಮನವಿಯನ್ನ ಸಲ್ಲಿಸಬಹುದು. ಮೇಲ್ಮನವಿ ಆಧಾರದ ಮೇಲೆ ಕಾನೂನು ಪ್ರಕಾರವಾಗಿ ಅವರಿಗೆ ಮರುಪರಿಶೀಲನೆ ಮಾಡಬಹುದು. ಮರುಪರಿಶೀಲನೆ ಬೇರೆ, ಫ್ರೆಶ್ ಕನ್ಸಿಡರೇಷನ್ ಬೇರೆ. ಫ್ರೆಶ್ ಕನ್ಸಿಡರೇಷನ್ಗೆ ಒನ್ಸ್ ರಿಜೆಕ್ಟೆಡ್ ಮಾಡಲಿಕ್ಕೆ ಆಗೋದಿಲ್ಲ. ಸ್ಪಷ್ಟ ನಾನು ಹೇಳುವಂತಹದ್ದು ಬಹುಶಃ ಮೇಲ್ಮನವಿ ಡಿ ಸಿಗೆ ಇದೆ. ಡಿ ಸಿ ರಿಜೆಕ್ಟ್ ಮಾಡಿದ ಮೇಲೆ Karnataka appellate tribunal, revenue appellate tribunal ಅಂತ ಇದೆ. ಅವ್ರಿಗೆ ಕಾನೂನಲ್ಲಿರೋದು ಹೇಳ್ತಾ ಇದ್ದೀನಿ, ನಾನಲ್ಲ, ನಾನು ಕಾನೂನು ಮಾಡಿರೋದು ಹಿಂದಿನ ಕಾನೂನು. ಅಲ್ಲಿ ಅಪಿಲೇಟ್ ಪ್ರಾವಿಷನ್ಸ್ ಇದೆ. ಅಪೀಲ್ ಪ್ರಕಾರ ಅವರು ಅಪೀಲನ್ನ ಸಲ್ಲಿಸಬಹುದು. ಸಲ್ಲಿಸಿ ಅದರ ಮೇಲೆ ಮರು ಮರುಪರಿಶೀಲನೆ ಆಗುತ್ತೆ. ಇವರು ನನ್ಗಿರೋ ಮಾಹಿತಿ ಇದು ಆಲ್ರೆಡಿ ಹಿಂದೆ ಸಮಿತಿಯಲ್ಲಿ ವಿಲೆ ಆಗಿದೆ, ಇನ್ನೊಮ್ಮೆ ಅದನ್ನ ವಿಲೆ ಕನ್ಸಿಡರ್ ಮಾಡಿ ಅಂತ ಕೇಳ್ತಾ ಇದ್ದಾರೆ ಅಂತ ನನ್ಗಿರೋ ಮಾಹಿತಿ. ನನ್ನ ಈ ಮಾಹಿತಿ ಹಂಡ್ರೆಡ್ ಪರ್ಸೆಂಟ್ ಸರಿ ಇರಬಹುದು ಅಂತ ಅನ್ಕೊಂಡಿದ್ದೇನೆ. ಇಲ್ಲದೆ ಹೋದಂತ ಪಕ್ಷದಲ್ಲಿ ನಾನೇ ಅದನ್ನ ಮರುಪರಿಶೀಲನೆಗೆ ಪನ್ಸ್ ಕನ್ ಪರಿಶೀಲ್ ಪರಿಗಣಿಸ್ತೇನೆ ಮಾನ್ಯ ಸಭಾಧ್ಯಕ್ಷರು.
ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಹೇಳ್ತಿರ್ತಕ್ಕಂಥದ್ದು ಸರಿ ಇದೆ. ಆದರೆ ನಾನು ಕೇಳ್ತಿರ್ತಕ್ಕಂಥದ್ದು ಅವ್ರ ಮರುಪರಿಶೀಲನೆಗೆ, ಮರುಪರಿಶೀಲನೆ ಅಲ್ಲ, ಅದು ಪರಿಶೀಲನೆ. ಯಾಕಂದ್ರೆ ಹಿಂದಿರ್ತಕ್ಕಂಥ ಸಭೆಯಲ್ಲಿ ಅದು ಬಂದಿಲ್ಲ ಅಂತಕ್ಕಂಥದ್ದು ನನಗೆ ಸ್ಪಷ್ಟ ಮಾಹಿತಿ ಇದೆ. ಆದರೆ ಜಿಲ್ಲಾಧಿಕಾರಿಗಳಿಂದ ತಮಗೆ ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಬಹಳಷ್ಟು ವ್ಯತ್ಯಾಸ ಇದೆ. ಅನೇಕ ಜಿಲ್ಲಾಧಿಕಾರಿಗಳು ಏನು ನಮಗಿರ್ತಕ್ಕಂಥ ಒಂದು ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ ಅವ್ರಿಗಿರಲ್ಲ. ಅವ್ರಿಗೇನು ಅರ್ಜಿಗಳು ಹತ್ಲ ಕಡೆ ಮುಗ್ದೋಗ್ಬೇಕು ಅಂತಕ್ಕಂಥ ಭಾವನೆ ಅಷ್ಟೇ ಅವರಲ್ಲಿರ್ತದೆ. ಯಾಕಂತ ಹೇಳಿದ್ರೆ ಈಗ ನಾವು ಬಗರ್ ಹುಕುಂ ಸಮಿತಿ ಸಮಿತಿ ಮಾಡಿ ಕೆಲವೇ ತಿಂಗಳುಗಳಾಗಿದೆ. ಇತ್ತೀಚೆಗೆ ಅರ್ಜಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ. ಇಂದಿನ ಅವಧಿಯಲ್ಲಿ ಬೇರೆ ಶಾಸಕರುಗಳು ಇರ್ತಾರೆ, ಅವ್ರು ಕೆಲವು ನಮ್ಮ ಅರ್ಜಿಗಳನ್ನ ಉದ್ದೇಶಪೂರ್ವಕವಾಗಿ ರಿಜೆಕ್ಟ್ ಮಾಡಿದ್ರು ಮಾಡಿರ್ಬೋದು, ಈ ರೀತಿ ಆಗಿರುತ್ತೆ. ಹಾಗಾಗಿ ಒಂದು ಆ, ಒಂದು ಅವಕಾಶವನ್ನು ಮಾಡಿಕೊಡಿ. ಹೊಸ ಈಗ ತಂತ್ರಾಂಶವನ್ನು ನೀವು ಮಾಡಿದ್ದೀರಾ, ಅದರಲ್ಲಿ ಸಾಧ್ಯವಾದ್ರೆ ಆ ಕಾನೂನು ವ್ಯಾಪ್ತಿಯಲ್ಲಿ ಮಾಡ್ಕೊಡ್ಲಿಕ್ಕೆ ನಮ್ಗೆ ಅವಕಾಶ ಇದ್ರೆ ಮಾಡ್ಕೊಡ್ತೀವಿ, ಇಲ್ಲ ಅಂದ್ರೆ ಸಹಜವಾಗಿ ಅದು ರಿಜೆಕ್ಟ್ ಆಗುತ್ತೆ. ಹಾಗಾಗಿ ಅದನ್ನ ಮತ್ತೆ ನಮಗೆ ಯಾಕಂತ ಹೇಳಿದ್ರೆ ನಿಮಗೆ ಕೊಟ್ಟಿರ್ತಕ್ಕಂಥ ಉತ್ತರ ಭವಿಷ್ಯ ತಪ್ಪಿದೆ. ನಾನು ತಹಸೀಲ್ದಾರ್ ಹತ್ರ ಮಾತಾಡಿದ್ದೀನಿ, ಅವ್ರ ಹತ್ರ ಸ್ಪಷ್ಟ ಮಾಹಿತಿ ಇದೆ, ಅವು ಸಮಿತಿಗೆ ಬಂದಿಲ್ಲ. ಹಾಗಾಗಿ ಇದನ್ನ ಅವಕಾಶ ಮಾಡಿಕೊಡ್ಬೇಕು.
ಜೊತೆಯಲ್ಲಿ ಮಾನ್ಯ ಸಚಿವರನ್ನು ಒತ್ತಾಯ ಮಾಡ್ಕೊಳ್ಳೋದಿಷ್ಟೇ, ಅಧಿಕಾರಿಗಳಿಗೂ ಶಾಸಕರುಗಳಿಗೂ ವ್ಯತ್ಯಾಸ ಇರುತ್ತೆ. ನಮಗಿರ್ತಕ್ಕಂಥ ಜನಪರ ಕಾಳಜಿ ಅಧಿಕಾರಿಗಳಿಗೆ ಸಹಜವಾಗಿರಲ್ಲ. ಹಾಗಾಗಿ ಸ್ವಲ್ಪ ಶಾಸಕರುಗಳ ಆ ಒಂದು ಕಷ್ಟಗಳನ್ನು ಕೂಡ ಸಚಿವರು ಮನಗೊಳ್ಬೇಕಾಗ್ತದೆ. ಯಾಕಂದ್ರೆ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಉತ್ತರವೇ ಅಂತಿಮ ಆಗಿರೋದಿಲ್ಲ ಅಂತಕ್ಕಂಥದ್ದನ್ನು ನಮ್ಮ ಸಚಿವರಿಗೆ ಮನವರಿಕೆ ಮಾಡಿಕೊಡ್ತಾ ಮಾನ್ಯ
ಮಾನ್ಯ ಸಭಾಧ್ಯಕ್ಷರೇ, ಮತ್ತೆ ಹೇಳ್ತೇನೆ, ನಾನು ಜಿಲ್ಲಾಧಿಕಾರಿಗಳಿಂದ ಮತ್ತೊಮ್ಮೆ ವರದಿ ತರಿಸ್ಕೊಳ್ತೇನೆ.
ಅವ್ರು ಮುಗಿಸ್ಲಿ ಒಂದು. Okay.
ಹಿಂದೆ ಇದು ವಿಲೆ ಆಗಿಲ್ಲ ಅಂತ ಹೇಳಿದ್ರೆ ಆ, ಅದನ್ನ ಫ್ರೆಶ್ ಕನ್ಸಿಡರೇಷನ್ ಅಂತ ತೆಗೆದುಕೊಳ್ತೇವೆ. ಹಿಂದೆ ವಿಲೆ ಆಗಿದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅ- ಅರ್ಜಿದಾರರು ಮೇಲ್ಮನವಿಯನ್ನ ಸಲ್ಲಿಸಬೇಕಾಗುತ್ತೆ.
ಒಂದು ಅವಕಾಶ
Okay, next Tanveer Sait.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಮಾಡಿಕೊಡಿ.
ಬಹಳ ಬಹಳ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ ಆನಂದ್ ಅವರೇ.
ಆಯ್ತು ಸರ್, ಒಂದು ಅವಕಾಶ ಒಂದು ಅವಕಾಶವನ್ನ
ನಿಮ್ಮ ಪ್ರಶ್ನೆಗೆ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ಉತ್ತರ.
ಹೌದು ಸರ್.
ಅಲ್ವಾ? ಅದರಲ್ಲಿ ಏನಾದ್ರು ಬೇರೆ ವಿಚಾರ ಇದೆಯಾ?
ಅಲ್ಲ, ಖಂಡಿತ ಸರ್, ನನ್ನ ನನಗೆ ನನಗೆ ಸ್ಪಷ್ಟ ಮಾಹಿತಿ ಇದೆ. ಅದು ಹಿಂದೆ ಪರಿಶೀಲನೆಗೆ ಬಂದಿಲ್ಲ, ಕಮಿಟಿಗೆ ಬಂದಿಲ್ಲ.
ಆಯ್ತು, ರಿಟರ್ನ್
ಅದು ಒಂದು. ಎರಡನೇದು, ಒಂದ್ ವೇಳೆ ಬಂದಿದ್ರು ಸಭಾಧ್ಯಕ್ಷ ಏನಾಗುತ್ತೆ ಅಂದ್ರೆ ಹಿಂದಿರ್ತಕ್ಕಂಥ ಶಾಸಕರು ಬೇರೆ ಇರ್ತಾರೆ, ಅವರು
ನೋಡಿ, ಅಲ್ಲಿ
ಅದಕ್ಕೆ ಮತ್ತೆ ಅವಕಾಶ ಇದೆ
ಅನಿವಾರ್ಯವಾಗಿ
ಯಾವ್ದಾದ್ರೂ ಒಂದು ಹೇಳ್ಬೇಕು, ಆದ್ರೂ ಅಂತ ಹೇಳಿ.
ಅಲ್ಲ.
ಉದ್ದೇಶಪೂರ್ವಕವಾಗಿ ಕೆಲ ಅರ್ಜಿಗಳನ್ನ ತಿರಸ್ಕೃತ ಮಾಡಿರ್ತಾರೆ.
ಇಲ್ಲ ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ.
ಇದು ರಾಜಕಾರಣದಲ್ಲಿ ಆಗ್ತಕ್ಕಂಥ ವ್ಯವಸ್ಥೆ ಇದು.
ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ ನಲ್ಲಿ
ಒಂದ್ ಸೆಕೆಂಡ್,
ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ ನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆ ಆಗ್ತಾ ಇರೋದು ನಮ್ಮೆಲ್ಲರ ಗಮನದಲ್ಲಿ ಇದೆ. ನಾನು ಅದನ್ನ ಬೇರೆ ರೂಪದಲ್ಲಿ ತರಬೇಕು ಅಂತ ಅನ್ಕೊಂಡಿದ್ದೀನಿ.
ಬೇಡ ಸಾಕು, ಈಗ ಹೇಳಿದ್ರಲ್ಲ.
ಅಲ್ಲಲ್ಲ, ಆದ್ರೆ ನೀವೀಗ ಜಿಲ್ಲಾಧಿಕಾರಿಗಳು ರಿಜೆಕ್ಟ್ ಮಾಡಿದ್ರೆ ನಂತರ ಅದನ್ನ ಅಪೀಲ್ ಎಲ್ಲಿ ಹೋಗ್ಬೇಕು ಅಂತ ಕೇಳಿದಾಗ ಅವ್ರು ಹೇಳಿದ್ರು ಯಾವ್ದೋ ಇದಕ್ಕೆ ಹೋಗ್ಬೇಕು ಅಂತ, ಆ ಟ್ರಿಬ್ಯುನಲ್ಗೆಲ್ಲ ಹೋಗ್ಬೇಕು ಅಂತ. ನೀವು ಅಲ್ಲಿ ನಮ್ಮೂರಿನಲ್ಲಿ ಒಬ್ಬ ರೈತ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಮತ್ತೆ ಜಿಲ್ಲಾಧಿಕಾರಿಗಳು ರಿಜೆಕ್ಟ್ ಮಾಡ್ಲಿಕ್ಕೆ ಯಾಕೆ ಕೊಟ್ರಿ ಅಂತ ನನ್ನ ಪ್ರಶ್ನೆ. ಸಮಿತಿ ಇರ್ಬೇಕಾದ್ರೆ ಅದಕ್ಕೆ ಅಕ್ರಮ ಸಕ್ರಮ ಸಮಿತಿಗೆ ಬರದಲ್ಲೇ ನೇರವಾಗಿ
ನಿಮ್ಮ ಸಲಹೆ ಏನು ಹೇಳಿ.
ಅಧ್ಯಕ್ಷರೇ, ಬೇರೆ ಸಮಯ ಕೊಡಿ.
ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ರಿಜೆಕ್ಟ್ ಆಗ್ತಾ ಇದೆ.
ಏನಾಗುತ್ತೆ, ಅವ್ರು ಏನೋ ಅವ್ರಿಗೆ ತಿಳಿದಿದ್ದು ಹೇಳ್ಬಿಟ್ಟು ಅದೇ ಕಾನೂನಲ್ಲ, ಕಾನೂನಲ್ಲಿ ಕೊಟ್ಟಿರೋದು, ನಾನಲ್ಲ ಕೊಟ್ಟಿರೋದು.
ಓಕೆ, ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷ ಲಾಸ್ಟ್ ಪಾಪ ಸಲಹೆ ಅಷ್ಟೇ.
ಕರ್ನಾಟಕ ಲ್ಯಾಂಡ್ ಗ್ರಾಂಟ್ ರೂಲ್ಸ್ ಅಲ್ಲಿ ಇರುವಂತದ್ದು ನಾನು ಹೇಳ್ತಾ ಇದ್ದೇನೆ, ನಾವು ಕೊಟ್ಟಿಲ್ಲ, ಮೊದಲಿನಿಂದ ಇರೋದು ಅದು.
ನೀವು ಕೊಟ್ಟಿಲ್ಲ ಅಂದ್ರೆ ಸರಿ ಮಾಡ್ಬೇಕದನ್ನ ಅಂತ ಸರಿ ಮಾಡ್ಲಿಕ್ಕೆ ನೀವು ಕೂತಿರೋದು,
ಆಯ್ತು, ಸಲಹೆ ಕೊಟ್ಟಿದ್ದೀರಿ.
ಮಾಡೋದು ನೀವು ನಾಲ್ಕು ವರ್ಷ ಇದ್ರಿ,
ಸರಿ ಮಾಡೋ ಜಾಗದಲ್ಲೇ ನೀವು ಕೂತಿರೋದು.
ಸಲಹೆ ಅಷ್ಟೇ. ಆಯ್ತು, ಹೇಳಿ ಮತ್ತೆ
ನಾಲ್ಕು ವರ್ಷ ಇದ್ದಾಗ ಯಾಕೆ ಸರಿ
ಏಕಾಏಕಿ
ಮಾತಾಡುವ ಈಗ.
ಮಾಡ್ಲಿಲ್ಲ?
ಡಿ ಸಿ
ಆಯ್ತು, ಚರ್ಚೆ ಬೇಡ ಈಗ. ನೀವು ಸಲಹೆ
ನಾಲ್ಕು ವರ್ಷ ಇದ್ರಲ್ಲ, ಆವಾಗ
ಸರ್ ಸರ್
ಕೊಟ್ಟಿದ್ದೀರಿ, ಒಂದು ಸಲಹೆ ಇದೆ.
ಗೊತ್ತಾಗ್ಲಿಲ್ವಾ?
ನೀವೀಗ ಸಲಹೆ ಕೊಟ್ಟಿದ್ದೀರಿ,
ಯಾವುದನ್ನು ಹೌದು ಸರ್, ಸಲಹೆ ಕೊಟ್ಟಿದೀವಿ. ಅಕ್ರಮ ಸಕ್ರಮ ಸಮಿತಿಯ ಮುಂದೆ ಅರ್ಜಿ ಬರ್ದಲೆ ನೀ ನೇರ ಜಿಲ್ಲಾಧಿಕಾರಿಗಳು ರಿಜೆಕ್ಟ್ ಮಾಡ್ತಾ ಇರೋ ಕಾರಣಕ್ಕೆ ತುಂಬಾ ಜನರಿಗೆ ಸಮಸ್ಯೆ ಆಗ್ತಾ ಇದೆ.
ಆಯ್ತು, ಓಕೆ, ಆಯ್ತು,
ಇದನ್ನ ಗಮನಕ್ಕೆ ತರ್ತಾ ಇರೋ ಸರ್ಕಾರ. ಒಂದ್ಸರಿ fifty three fifty seven reject ಆದ್ರೆ ಮತ್ತೆ ಏನೂ ಮಾಡ್ಲಿಕ್ಕೆ ಆಗಲ್ಲ, ಮತ್ತೆ ಹೊಸ ಅರ್ಜಿ ಕೊಡ್ಲಿಕ್ಕೆ ಬರಲ್ಲ ಅವನು.
ಓಕೆ ಓಕೆ.
ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ಸಂಬಂಧಪಟ್ಟಂಗೆ ಫಾರ್ಮ್ ಅಲ್ಲ ಅಲ್ಲ ಅಲ್ಲ, ಒಂದೇ ಒಂದೇ ನಿಮಿಷ.
ತನ್ವೀರ್ ಸೇಠ್, ತನ್ವೀರ್ ಸೇಠ್ ಕೂತ್ಕೊಳ್ಳಿ. ತನ್ವೀರ್ ಸೇಠ್, ಆಯ್ತು, ಆನಂದ್ ಆಯ್ತಾ?
ಇದು ರಾಜ್ಯದ
ಆಯ್ತು
ಅಲ್ಲ, ಆಗುದಿಲ್ಲ, ಇದು
ಸಮಸ್ಯೆ.
ಸಭಾಧ್ಯಕ್ಷರೇ, ತಮ್ಮ ಮೂಲಕ
ಚರ್ಚೆ ಮಾಡ್ಲಿಕ್ಕೆ ಆಗುದಿಲ್ಲ, ಕೂತ್ಕೊಳ್ಳಿ.
ಅದಕ್ಕೆ ಏನಾಗಿದೆ,
ಮತ್ತೊಮ್ಮೆ
ಬೇಕಾದ್ರೆ ಕ್ವಶನ್ ಕೇಳಿ ನೀವು.
ಫಾರ್ಮ್ number fifty seven
ಮಾನ್ಯ ಕಂದಾಯ ಸಚಿವರಿಗೆ ಒತ್ತಾಯ ಮಾಡ್ತೀನಿ, ನಮ್ಮ
ಎಷ್ಟು
ನೋಟಿಸ್ ಕೊಟ್ಟು ಎಲ್ಲ ರೈತರ ಜಮೀನುಗಳನ್ನ ಮತ್ತೆ
ತಾಲೂಕಿನ ಅರ್ಜಿಗಳನ್ನ ಮತ್ತೊಮ್ಮೆ ಪರಿಶೀಲನೆಗೆ ಅವಕಾಶ ಮಾಡಿಕೊಡ್ಲಿ ಅಂತ ಮತ್ತೊಮ್ಮೆ ತಮ್ಮ ಮುಖಾಂತರ
ಎಲ್ಲ ಕೂತ್ಕೊಳ್ಳಿ,
ಸರ್ಕಾರ.
ಒತ್ತಾಯ ಮಾಡ್ತೇನೆ.
ಸುಮ್ಮನೆ ನಿಂತು ಮಾತಾಡಬೇಡಿ. ನಿಮ್ಗೆ ಪ್ರಶ್ನೆ ಆಗ್ಲಿಕ್ಕೆ ಟೈಮ್ ಇಲ್ಲ, ಕಾಲಿಂಗ್ ಅಟೆನ್ಷನ್ ಪುಡ್ಸೋತಿಲ್ಲ. ಈಗ ಎದ್ದು ನಿಂತು ಮಾತ್ರ ಆಗ್ತದ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.